ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಹೇಳ್ತಾ ಇರೋ ಕತೆ ನಮ್ಮ karnataka ದಲ್ಲಿ ನಡೆದ ಕತೆ, ಇಡೀ ದೇಶ ವಿದೇಶದಲ್ಲಿ ಭಯ ಹುಟ್ಟಿಸಿರೋ ಕತೆ. ಒಂದು ಹೆಣ್ಣಿಗೆ ಅನ್ಯಾಯ ಆದರೆ ಎಲ್ಲರೂ ಪ್ರತಿಭಟನೆ ಮಾಡ್ತಾರೆ, ಆದರೆ ಒಂದು ಗಂಡಿಗೆ ಆದರೆ ಯಾರೂ ಬರುವುದಿಲ್ಲ. ಅದೇ ಥರ bengalur ಲ್ಲಿ ಒಬ್ಬನ ಆತ್ಮಹತ್ಯೆ ಇಡೀ ದೇಶ ವಿದೇಶದಲ್ಲಿ ವೇಗವಾಗಿ ಹರಡ್ತಾ ಇದೆ. ಕರಳು ಕಿತ್ತು ಬರೋ ಹಾಗಿದೆ. ಗಂಡಸರು ನೋಡಲೇಬೇಕಾದ ಕತೆ ಇದು. ನನ್ನ ಅಸ್ಥಿ ಪಂಜರವನ್ನು ಚ ಕೋರ್ಟ್ ಮುಂದೆ ಇರುವ ಚರಂಡಿಯಲ್ಲಿ ಬಿಟ್ಟು ಬಿಡಿ, ನನಗೆ ನ್ಯಾಯ ಸಿಗದೇ ಇದ್ದಾಗ ಅಂದಿರ್ತಾನೆ. ಅಂದರೆ ಅಂದರೆ ಕಾನೂನು ನ್ಯಾಯದ ಮೇಲೆ ಈಗ ಪ್ರಶ್ನೆಗಳು ಆಗ್ತಾ ಇದ್ದಾವೆ. ಅತುಲ್ ಸಾವಿನ ಬಗ್ಗೆ ತಿಳ್ಕೊಂಡ್ರೆ ಸ್ವಲ್ಪ ಆದರೂ ಮನುಷ್ಯತ್ವ ನಿಮ್ಮಲ್ಲೂ ಇದ್ದರೆ ನಡುಗಿಸಿಬಿಡುತ್ತೆ. ನಿಮಗೆ ಮದುವೆ ಎಂಬುದೇ ಭಯ ಹುಟ್ಟುತ್ತೆ. ನ್ಯಾಯದ ವ್ಯವಸ್ಥೆ ಮೇಲೆ ಪ್ರಶ್ನೆ ನಿಲ್ಲಿಸುತ್ತೆ. ಒಂದೂವರೆ ಗಂಟೆ ವಿಡಿಯೋ ಮಾಡಿ ಈ ಪ್ರಪಂಚಕ್ಕೆ ವಿದಾಯ ಹೇಳಿದ್ದಾರೆ ಅಂದರೆ ಅವನು ಹೆಂಡತಿಯಿಂದ ಎಷ್ಟು ನರಕ ಯಾತನೆ ಅನುಭವಿಸಿರಬಹುದು. ಭಾರತದ ಮಹಿಳೆಯರಿಗೆ ಇಷ್ಟೊಂದು ಪವರ್ ಕೊಟ್ಟಿದೆಯಾ? ಪ್ರತಿದಿನ ಅದನ್ನು ಮಿಸ್ಯೂಸ್ ಆಗ್ತಾ ಇದೆ. ಡೈವರ್ಸ್ ಹೆಸರಲ್ಲಿ ಗಂಡಸರಿಗೆ ಅನ್ಯಾಯ ಆಗ್ತಾ ಇದೆ. ಅತುಲ್ ಎಂಬ ವ್ಯಕ್ತಿ ಮ್ಯಾಟ್ರಿಮನಿಯಲ್ಲಿ ನೋಡಿ ಹುಡುಗಿನ ಮದುವೆ ಆಗಿರ್ತಾನೆ. ಒಂದೂವರೆ ವರ್ಷದ ಮಗು ಕೂಡ ಇರುತ್ತೆ. ಇವಳು ಇವಳು ಮದುವೆಯಾಗಿಂದ ಫಂಕ್ಷನ್ಗೆ, ಪ್ರತಿ ಫಂಕ್ಷನ್ಗೆ ಪೂಜೆಗೆ ಆರು ಸೀರೆ ಮತ್ತು ಒಂದು ಗೋಲ್ಡ್ ಐಟಮ್ನ ಡಿಮ್ಯಾಂಡ್ ಇಟ್ಟಿರ್ತಾಳೆ. ಹಾಗೂ ತನ್ನ ತ ಹೆಂಡತಿಯ ತಂದೆ ತಾಯಿಗೆ ಬಿಸ್ನೆಸ್ ಮಾಡಲು ಇಪ್ಪತ್ತು ಲಕ್ಷ ದುಡ್ಡು ಕೂಡ ಕೊಟ್ಟಿರ್ತಾನೆ. ಹಾಗೂ ಪ್ರತಿ ಸತಿನೂ ದುಡ್ಡು ಕೊಟ್ಟು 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 ಅವನು ಸಾಕಾಗಿರ್ತಾನೆ. ಯಾವಾಗ ತನ್ನ ತಂದೆ ತಾಯಿಗೆ ಹಣ ಕೊಡಲು ನಿರಾಕರಿಸುತ್ತಾನೆ, ಆವಾಗ ಹೆಂಡತಿ ತನ್ನ ಮಗುನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾಳೆ. ಹೋಗಿ ಒಂಬತ್ತು ಕೇಸ್ನ ಫೈಲ್ ಮಾಡಿರ್ತಾಳೆ. ಅದು ಎಲ್ಲಿ ಮಾಡಿರ್ತಾಳೆ ಅಂದರೆ ಜೋಧಪುರದಲ್ಲಿ ಮಾಡಿರ್ತಾಳೆ. ಅಲ್ಲಿ ಹೇಳಬೇಕು ಅಂದರೆ ಅವಳು ಕೂಡ ಅಲ್ಲಿ ಇರೋದಿಲ್ಲ, ಇವನು bengalur ಲ್ಲಿ ಇರುತ್ತಾನೆ. ಬೇಕೆಂತ ತೊಂದರೆ ಕೊಡಬೇಕು ಅಂತಲೇ ಅಲ್ಲಿ ದೂರದಲ್ಲಿ ಕೇಸ್ನ ರಿಜಿಸ್ಟ್ರ್ ಮಾಡಿರ್ತಾಳೆ. bengalur ಇಂದ ಅಲ್ಲಿಗೆ ಟ್ರಾವೆಲ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಮನಿ ಟೈಮ್ ಬೇಕಿತ್ತು. ಒಂದು ನೂರು ಸತಿ ಓಡಾಡಿರ್ತಾನೆ ಕೋರ್ಟಿಗೆ. ಹೋದಾಗ ಒಂದು ಸತಿ ಹೋದಾಗ ಕೋರ್ಟಿಗೆ ಕೊನೆ ಟೈಮಲ್ಲಿ ಹೋದಾಗ ಅತ್ತೆ ಹೇಳ್ತಾಳೆ, ನೀನು ಇನ್ನೂ ಯಾಕೆ ಸತ್ತಿಲ್ಲ, ಇನ್ನೂ ಬದುಕಿದೀಯಾ, ನಾನು ಸತ್ತರೆ ನಿಮಗೆ ಏನು ಅಂತ ಅವನು ಕೇಳಿದಾಗ ಹೆಂಡತಿಯ ತಾಯಿ ಹೇಳ್ತಾ ಹೇಳ್ತಾಳೆ, ನೀನು ಸತ್ತರೆ ನಿನ್ನ ಪ್ರಾಪರ್ಟಿ ನನ್ನ ಮಗಳ ಹೆಸರಿಗೆ ಬರುತ್ತೆ, ನಿನ್ನ ತಂದೆ ತಾಯಿ ಆಮೇಲೆ ನಿನ್ನ ತಂದೆ ತಾಯಿ ಸತ್ತಾಗ ನಿನ್ನ ತಂದೆ ತಾಯಿ ಹೆಸರಲ್ಲಿರುವ ಪ್ರಾಪರ್ಟಿ ನನ್ನ ಮಗಳ ಹೆಸರಿಗೆ ಬರುತ್ತೆ, ಜೀವನ ಪೂರ್ತಿ ನಿನ್ನ ಫ್ಯಾಮಿಲಿಯವರು ಕೋರ್ಟ್ನ ಅಡ್ಡಾಡ್ತಾ ಇರಬೇಕು. ಹೆಂಡತಿ ಕೋರ್ಟಿಂದ ದುಡ್ಡು ಪಡ್ಕೊಂಡು ಗಂಡನಿಂದ ದುಡ್ಡು ಪಡ್ಕೊಂಡು ಅವನ ಮೇಲೇ ಕೇಸ್ ಹಾಕ್ತಾ ಹಾಕ್ತಾ ಹೋಗ್ತಾ ಇರ್ತಾಳೆ. ಆವಾಗ ಅತುಲ್ ಹೇಳ್ತಾನೆ ಜಡ್ಜಿಗೆ, ನನ್ನಿಂದ ಆಗ್ತಾಯಿಲ್ಲ, ನನ್ನ ಶಕ್ತಿ ಮೀರಿ ಕೇಳ್ತಾ ಇದ್ದಾರೆ. ಅದಕ್ಕೆ ಜಡ್ಜ್ ಹೇಳ್ತಾರೆ, ನನಗೆ ಐದು ಲಕ್ಷ ಕೊಡು, ನಾನು ಸೆಟ್ಲ್ ಮಾಡಿಕೊಡ್ತೀನಿ, ನಿನ್ನ ಹೆಂಡತಿಗೆ ಮೂರು ಕೋಟಿ ಕೊಡಿ ಕೊಡು ಎಂದು ಹೇಳ್ತಾಳೆ. ದೇಶದಲ್ಲಿ ಒಂದು ಹೊಸ ಟ್ರೆಂಡ್ ಆಗಿದೆ, ಮದುವೆ ಆಗಿ ಸ್ವಲ್ಪ ದಿನ ಜೊತೆಗಿರಿ, ಆಮೇಲೆ ಡೈವರ್ಸ್ ತಗೊಂಡು ಗಂಡನ ಇಂದ ಕೋರ್ಟಲ್ಲಿ ಹಣ ಆಸ್ತಿ ತಗೊಂಡು ಹೋಗೋದು, ಗಂಡನ ಲೈಫ್ ಹಾಳು ಮಾಡೋದು. ಒಬ್ಬ ವ್ಯಕ್ತಿ ಹೇಳ್ತಾನೆ, ಒಂದು ಪುರುಷ ಸಂಸ್ಥೆಗೆ ಒಂದು ಆನ್ಸ್ ಕ್ವಶನ್ನ ಮಾಡಿರ್ತಾನೆ. ಒಂದು ಪುರುಷ ಸಮ ಸಮಾಜದ ಸಂಸ್ಥೆಗೆ ಒಂದು ತನ್ನ ನೋವನ್ನು ತೋಡ್ಕೊತಾನೆ ಒಬ್ಬ ವ್ಯಕ್ತಿ. ಏನಂದರೆ ಅದು ಏನಪ್ಪ ಅಂದರೆ, ತನ್ನ ಹೆಂಡತಿ ಬೇರೆ ಗಂಡ ಬೇರೆ ಪುರುಷನ ಜೊತೆ ಸಿಕ್ಕಾಕೊಂಡಿರ್ತಾಳೆ. ಸೊ ಆವಾಗ ಅವರು ಫ್ಯಾಮಿಲಿಗೆ ತಿಳಿಸಿದಾಗ ಅವರು ಕೈ ಕಾಲು ಬೇಡಿ ಇದು ಒಂದು ಚಾನ್ಸ್ ಕೊಡು ಅಂತ ಬೇಡ್ಕೊಂಡಿರ್ತಾರೆ. ನಾನು ಆವಾಗ ಬಿಟ್ಟು ಬಂದಿರ್ತೀನಿ, ಅಡ್ಜಸ್ಟ್ ಮಾಡಿಕೊಂಡು ಬಂದಿರ್ತೀನಿ. ಹಾಗೂ ಅದೇ ಥರ ಸ್ವಲ್ಪ ದಿನ ಆದಮೇಲೆ ಮತ್ತೆ ಮತ್ತೆ ನನ್ನ ಹೆಂಡತಿ ಬೇರೆ ಪುರುಷನ ಜೊತೆ ಮತ್ತೆ ಸಿಕ್ಕಾಕೊಂಡಾಗ ಅವರ ತಂದೆ ತಾಯಿಗೆ ಹೋಗಿ ಹೇಳಿದಾಗ ಅವರು ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳಿದರು. ಆವಾಗ ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳಿದಾಗ ನಾನು ಡೈವರ್ಸ್ನ ಕೇಳಿದಾಗ ಅವ್ರ ತಂದೆ ತಾಯಿ ಹೆಂಡತಿ ಸೇರಿ ನನ್ನ ಮೇಲೆ ಒಂಬತ್ತು ಸುಳ್ಳು ಫ ಕೇಸ್ನ ಫೈಲ್ ಮಾಡಿದರು. ಇದೇ ಥರ ಆದರೆ ಗಂಡಸರು ಎಲ್ಲಿಗೆ ಹೋಗಬೇಕು? ಮದುವೆ ಆಗೋರು ಹೇಗೆ ಆಗಬೇಕು? ಈ ಕತೆ ನಿಮಗೆ ನೋವು ತಂದಿದ್ದರೆ, ಅತುಲ್ಗೆ ಸಾವಿಗೆ ನ್ಯಾಯ ಸಿಗಬೇಕು ಅಂದರೆ ಫಾಲೋ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.